Hello my viewers, ಎಲ್ಲರೂ ಹೇಗಿದ್ದೀರಾ? ಖಂಡಿತ ಎಲ್ಲರೂ ಸಕ್ಕತ್ತಾಗಿರ್ತೀರ. ಯಾಕೆಂದರೆ ತುಂಬಾ ಚಳಿ ಚಳಿ ಇರೋ ಕಾರಣ ಎಲ್ಲರೂ ಕೆಮ್ಕೊಂಡು ಸೀನ್ಕೊಂಡು ಆಮೇಲೆ ಅಂದ್ಕೊಂಡು ಏ ಬಂತು ಬಂತು. ಸೊ ನನ್ನ ಹೊಸದೊಂದು ಮತ್ತೊಂದು ಚಳಿ ಚಳಿ ಲಾಗಿಗೆ ಸ್ವಾಗತ.
ಬರ್ತಾ ಇದ್ದಾನೆ.
ನನ್ನ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ವೀಡಿಯೋಸು ನಿಮಗೆ ಇಷ್ಟ ಆಗಿದರೆ ಲೈಕು, ಕಮೆಂಟು, ಶೇರ್ ಕೂಡ ಮಾಡಿ. ಹೇಳಕ್ಕೆ ಬಂದು ಹೇಳ್ಬಿಟ್ಟೆ. ಓಕೆ, ಇವತ್ತಿನ ವ್ಲಾಗಲ್ಲಿ ಏನೋ ಮಾಡಬೇಕು ಅನ್ಕೋಗಿ ಎಲ್ಲೋ ಹೋಗಬೇಕು ಅಂತ ಹೋಗಿ ಎಲ್ಲೋ ಹೋಗಿ ಏನೇನೋ ಆಗಿಲ್ಲ, ಆ ಥರ ಆಗ್ಬಿಟ್ಟಿದೆ ಇವತ್ತಿನ ವ್ಲಾಗಲ್ಲಿ.
ಏನೇನೋ ಆಗಿಲ್ಲ ಅಲ್ಲ, ಏನೂ ಆಗಿಲ್ಲ.
ಕಾರಣ ತುಂಬ ಚಳಿ ಇರೋ ಕಾರಣ. ನಮ್ಮ ಬ್ಯಾಂಗ್ಳೂರು ಇವಾಗಂತೂ ಒಂಥರ ಮಡಿಕೇರಿನ ಅನ್ನಿಸ್ತೈತೆ, ಅಷ್ಟು ಫಾಗ್ ಫಾಗ್ ಸಿಗ್ತೈತೆ ಬೆಂಗಳೂರಲ್ಲಿ ಫುಲ್ಲು ಹೈಟಲ್ಲಿ ನಿಂತ್ಕೊಂಡು ನೋಡಿದ್ರೆ. ಸೊ ನಿಮಗೆಲ್ಲ ಯಾವ ಥರ ಅನ್ನಿಸ್ತಾ ಇದೆ ಬ್ಯಾಂಗ್ಳೂರು? ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಬನ್ನಿ ನನ್ನ ವೀಡಿಯೋನ, ಇವತ್ತಿನ ಚಳಿ ಚಳಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಇವತ್ತು ಹಾಲಿತ್ತು, ಆದ್ದರಿಂದ ಹಾಲಿನ ಹೃದಯ ಕೊಟ್ಬಿಟ್ಟು ನಾನು ರೈಸಿಗೆ ಕೂಡ ಇಟ್ಟಿದ್ದೀನಿ. ಹಾಲಿಗೆ ನಾನಿವತ್ತು ಲಡ್ಡು ಹಾಕ್ಕೊಡ್ತಾಯಿದ್ದೀನಿ. ಲಾಸ್ಟ್ ಟೈಮ್ ನಾನು ಮಾಡಿರೋ ಅಂಥ ಸೀಡ್ಸ್ ಲಡ್ಡು ಇತ್ತಲ್ವ, ಅದಕ್ಕೆ ಹಾಲು ಹಾಕೊಂಡು ಕುಡಿದ್ರು ಬೆಳಗ್ಗೆ ಹೊತ್ತು ತುಂಬ ಚೆನ್ನಾಗಿರುತ್ತೆ. ಈ ಹಾಲಿನ ಪೌಡ್ರು ಬದಲು ಇದನ್ನು ಹಾಕ್ಕೊಂಡು ಕುಡಿಬೋದು. ಇದಕ್ಕೆ ಶುಗರ್ ಆಗಲಿ ಬೇರೆ ಹಾಲಿನ ಪೌಡ್ರು ಏನೂ ಅಗತ್ಯ ಇರಲ್ಲ. ಯಾಕೆಂದರೆ ಅದರಲ್ಲೇ ಡೇಟ್ಸ್ ಎಲ್ಲ, ಸಾರಿ ಡೇಟ್ಸ್ ಹಾಕಿಲ್ಲ, ಅದು ಜಾಗ್ರಿ ಹಾಕಿರೋದ್ರಿಂದ ಅದು ಸ್ವೀಟೇ ಇರುತ್ತೆ. ಸರಿ ಅಂದ್ಬಿಟ್ಟು ಅದೆಲ್ಲ ಮಾಡಿಬಿಟ್ಟು ವೇಟ್ ಚೆಕ್ ಮಾಡೋಣ ಅಂತ ಬಂದೆ. ನಾನು ಕೂಡ ಫ್ರೆಶ್ ಇಟ್ಕೊಂಡು ನೋಡಿದ್ರೆ ಸಡನ್ನಾಗಿ 63 63 ಇತ್ತು, 6 ತೋರಿಸ್ಬಿಡ್ತು. ಮೇ ಬಿ ಅದು ಫೋನ್ ಇಟ್ಕೊಂಡಿದ್ನಲ್ಲ ಅದ್ರದ್ದು ಇರ್ಬೋದು ಅಂದ್ಕೊಂಡು ಆ ಫ್ರೆಶ್ ಕುಡಿಯೋಕ್ಕೆ ಬಂದೆ. ಇವತ್ತು ಕೆಲಸ ಮುಗಿಸ್ಕೊಂಡು ಬಂದು ಆಮೇಲೆ ಹೃದಯ ಕೂಡ ಓದ್ಕೋತಾ ಇಲ್ಲ ಆಲ್ರೆಡಿ. ಇವತ್ತು ಮ್ಯಾಥ್ಸು ಟೆಸ್ಟ್ ಇರೋದ್ರಿಂದ ಇನ್ನೂ ಓದೋದು ಮುಗ್ದಿರಲಿಲ್ಲ. ಈ ಅಕ್ಕ ಆಗ್ತಾನೆ ಎದ್ದು ಬಂದು ಬುಕ್ ಜೋಡಿಸ್ಕೊಳಕ್ಕೆ ಅವಾಗ ಕೂತವಳೆ. ಅದು ಬೆಡ್ ಕೂಡ ಎತ್ತಿಲ್ಲ, ಬೆಡ್ಶೀಟ್ ಎತ್ಕೊಂಡು ಹಂಗೆ ಅವಳಿಗೊಂದು ಕಪ್ ಫ್ರೆಶ್ ಕೊಟ್ಬಿಟ್ಟು, ಸ್ವಲ್ಪ ನೆಗಡಿ ಕೆಮ್ಮು ಈ ಟೈಮಲ್ಲಿ ಇದ್ದೇ ಇರುತ್ತಲ್ಲ, ಆದ್ದರಿಂದ ಸರಿ ಅಂದ್ಬಿಟ್ಟು ಕೆಲಸ ಎಲ್ಲ ಮುಗಿಸ್ಕೊಂಡು ನನ್ನ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೋದೆ. ಸೊ ಪಪ್ಪಾಯ ನೋಡಿದ್ರೆ ತುಂಬ ಮಾಗೋಗ್ಬಿಟ್ಟಿತ್ತು, ತಿನ್ನೋಕ್ಕೆ ಕಷ್ಟ ಆಗೋದು. ಸರಿ ಅಂದ್ಬಿಟ್ಟು ಜ್ಯೂಸ್ ಮಾಡ್ಕೊಂಬಿಟ್ಟೆ. ಇದು ನನ್ನ ಬ್ರೇಕ್ಫಾಸ್ಟ್. ಸರಿ ಅಂದ್ಬಿಟ್ಟು ಇವತ್ತು ಎಲ್ಲಾದರೂ ಸ್ವಲ್ಪ ಆಚೆ ಹೋಗೋಣ ಅಂದ್ಬಿಟ್ಟು ಈ ಥರ ರೆಡಿ ಆಗಿ ಆಚೆ ಬಂದರೆ ನೋಡಿದ್ರೆ ಯಪ್ಪ ಸಾಕು ಬೇಡವೇ ಬೇಡ ಅಂದ್ಬಿಟ್ಟು ಒಂದು ಬೇರೆ ಕಡೆ ಬಂದೆ. ನನ್ನ ಪ್ಲ್ಯಾನ್ ಫ್ಲಾಪ್ ಆಯಿತು. ಆಮೇಲೆ ಕನ್ನಡ ರಾಜ್ಯೋತ್ಸವ ನವೆಂಬರ್ ಅಂದರೆ ತಿಂಗಳು ಪೂರ್ತಿ ಇದ್ದೇ ಇರುತ್ತೆ. ಅಲ್ಲೊಂದು ಕಡೆ ಪ್ರಸಾದ ಕೊಡ್ತಾಯಿದ್ರು. ಸೊ ಹೆಂಗೂ ಬಂದಿದ್ನಲ್ಲ, ಮನೇಲೂ ಏನೂ ಮಾಡಿರಲಿಲ್ಲ ಅಂದ್ಬಿಟ್ಟು ಪ್ರಸಾದ ಇಸ್ಕೊಂಡು ಮಕ್ಕಳಿಗೂ ಕೂಡ ತೊಗೊಂಡು ಬಂದೆ. ಇಬ್ಬರು ಮಕ್ಕಳು ಇರೋ ಕಡೆ ಈ ರಾಗ ತಪ್ಪಿದ್ದೇ ಅಲ್ಲ.
ಬರ್ತಾರೆ ಅಂದ್ರೆ ಕಳ್ಳರುಗಳು ಜಾಸ್ತಿ ಇರ್ತಾರೆ ಅಪಾರ್ಟ್ಮೆಂಟ್. ಅದಕ್ಕೆ ಅವ್ರನ್ನ ಹಿಂಗ್ ವರಲಕ್ಷ್ಮಿ ಸರ ನಮ್ಮ ಹತ್ರ ಪರ್ಚೇಸ್ ಮಾಡ್ಕೊಳ್ಳಿ, ಪೊಲೀಸ್ ಅವರು ಹಿಂಗ್ ಹಿಡ್ಕೋಬೋದು, ಕಳ್ಳರೆಲ್ಲ ತಪ್ಪಿಸ್ಕೊಳಕ್ ಆಗಲ್ಲ.
ಪೊಲೀಸರು ಒಂದು ಮೂವರು ಇರ್ರಿ, ಯಾಕಂದ್ರೆ ಈ ಥರ ಕೋತಿಗಳು ಇರ್ತಾರೆ ಕಳ್ಳರಾಗಿ, ಅವ್ರನ್ನ ಹೀಗೆ ಹಿಂಗೆ ಎಳ್ದು ಬಿಟ್ಬಿಡ್ಬೋದು.
ಅದನ್ನ ಹಾಕೊಂಡು ಆಡ್ತಾ ಇದ್ದೀರಾ. ಸ್ವಲ್ಪ ಹೊತ್ತು ತುಂಬ ಚಳಿ ಕಾರಣ ಸ್ವಲ್ಪ ಮಲ್ಕೊಂಡು ಎದ್ಬಿಡೋಣ ಅಂದ್ಬಿಟ್ಟು ಮಲ್ಕೊಂಡು ಎದ್ದು ಕೆಲಸ ಎಲ್ಲ ಮುಗಿಸ್ಕೊಂಡು ನಂತರ ಕಾಫಿ ಕುಡಿಯೋಣ ಅಂತ ಬಂದೆ.
ಬುಜ್ಜಿ ಇವತ್ತು ಆಲ್ರೆಡಿ ಮಲ್ಕೊಂಬಿಟ್ಟವ್ರೆ ಎಲ್ಲ ಪ್ಯಾಕ್ ಮಾಡ್ಕೊಂಡು.
ಆಚೆ ವೆದರ್ ಅಂತೂ ಸಿಕ್ಕಾಪಟ್ಟೆ ಕೋಲ್ಡ್ ಇದೆ. ಮಳೆಗಾಲನೋ ಸೈಕ್ಲೋನೋ ಒಂದು ಗೊತ್ತಾಗ್ತಾ ಇಲ್ಲ.
ನಾನು ಆರಾಮ್ಸಾಗಿದ್ದೀನಿ.
ಇವಳು ನೋಡಿ ಹಂಗಿದ್ರು. ನನಗೂ ಆಯ್ತಲ್ಲ, ಸಿಕ್ಕಾಪಟ್ಟೆ ಚಳಿ ಆಗ್ತಿದೆ. ನಾನು ಬೆಳಗ್ಗೆಯಿಂದ ಇದರಲ್ಲೇ ಇದ್ದೀನಿ. ಇವತ್ತು ಬೆಳಗ್ಗೆ ಒಂದು ಕಡೆ ಹೋಗ್ಬೇಕು ಅಂದ್ಕೊಂಡು ಈ ವೆದರ್ ನೋಡ್ಕೊಂಡು ಎಲ್ಲ ಪ್ಲ್ಯಾನೇ ಚೇಂಜ್ ಆಗೋಯ್ತು, ಎಲ್ಲೂ ಹೋಗಲಿಲ್ಲ.
ದೇವಸ್ಥಾನ ಗೊತ್ತಿ ಅಂದರೆ
ಅದನ್ನೇ ಚೇಂಜ್ ಆಗೋಯ್ತು.
ಮಾ ಇಲ್ಲಿ ನೋಡಿದ್ರೆ ಎಷ್ಟು ಬಿಸಿ ಕೊಟ್ಟಿದ್ದೀಯ, ಸ್ಪೂನೇ ಸುಟ್ಟೋಗ್ತೈತೆ.
ಚಳಿಗೆ ಬಿಸಿ ಬಿಸಿ ಕುಡಿಬೇಕು ಅಂತ ಬಿಸಿ ಬಿಸಿ ಕೊಟ್ಟಿದ್ದೀನಿ. ನೋಡಿ ಅವಳು ಹೆಂಗೆ ಆಡ್ತಾಳೆ.
ಮತ್ತೆ ಇಷ್ಟೊಂದು ಬಿಸಿ ಕೊಟ್ಟರೆ ನಾಳೆಗೆ ಸುಟ್ಕೋಬೇಕು ಇನ್ನೊಂದ್ಸಲ. ಇನ್ನೂ ಹೋಗಿಲ್ಲ ನಾನು ಸುಟ್ಕೊಂಡಿರೋದು.
ನಾನು ಕುಡಿತಾ ಇದ್ದೀನಲ್ಲ,
ನಿಮಗೆ ಚಳಿ ಆಗ್ತೈತೆ.
ಅದನ್ನು ಸ್ವಲ್ಪ ಸ್ವಲ್ಪ ಕುಡಿಬೇಕು. ಒಂದೇ ಸಲ ನೀರು ಥರ ಕುಡಿಯೋಕೆ ಹೋದ್ರೆ ಬಿಸಿ ಆಗ್ತಾರೆ, ಏನೇನಾಗುತ್ತೆ.
ನಾನು ಫ್ರಿಡ್ಜಿಗೆ ಇಡ್ತೀನಿ.
ಒಂದು ಸ್ವಲ್ಪ ಆಚೆ ಇಡೋಗ, ಆಚೆ ಅದೇ ಕೋಲ್ಡ್ ಥರ ಐತಲ್ಲ. ನಮ್ಮ ಬೆಂಗಳೂರು ಅಂತ ಇವಾಗ ಹೆಂಗೆ ಕಾಣಿಸ್ತೈತೆ ಅಂದರೆ ಒಳ್ಳೆ ಮಲೆನಾಡು ಕೊಡಗು.
Atlantic Ocean, ಅಟ್ಲಾಂಟಿಕ್,
ಹಾಂ, ಯಾವುದೋ ಒಂದು ನನಗೆ ಗೊತ್ತಿರೋದು ಮಲೆನಾಡು ಕೊಡಗು ಥರ ಫುಲ್ಲು ಫಾಗ್ ಫಾಗ್ ಇರುತ್ತಲ್ಲ, ಆ ಥರ ಕಾಣಿಸ್ತೈತೆ.
ಸ್ವಿಟ್ಜರ್ಲ್ಯಾಂಡ್, Switzerland,
ಹಾಂ ನೋಡು, ಅಲ್ಲಿ ಮುಂದೆ ಇರೋ ಅಪಾರ್ಟ್ಮೆಂಟ್ಗಳೇ ಕಾಣಿಸ್ತಾ ಇಲ್ಲ, ಎಷ್ಟು ಮುಚ್ಕೊಂಡೋಗ್ಬಿಟ್ಟೈತಿ.
ಸ್ವಿಟ್ಜರ್ಲ್ಯಾಂಡ್ ಹತ್ರ ಕಾಣಿಸ್ತೈತೆ.
ಹ್ಞೂ
ಎದ್ಲು
ಹ್ಞೂ ಏನು ಮಾಡಿದೆ?
ನಾನು ಇಷ್ಟೇ ಮಾಡೋಕ್ಕಾಗಿತ್ತು, ಅದು ಆ ಬಿಲ್ಡಿಂಗ್ಸ್ಗಳು ಮಾಡೋಕ್ಕಾಗಿಲ್ಲ.
ತಗ್ಲು.
ಹ್ಞೂ
ಈ ಥರ ಮಾಡಿದೆ, ಅದು ಕಲರಿಂಗ್ ಎಲ್ಲ ಮಾಡಬೇಕು.
ಅದು ಮಾಡ್ತಾ ಮಾಡ್ತಾ ಏನಾಗ್ಬಿಡ್ತು,
ತೋರ್ಸೆ.
ತೋರಿಸ್ತಾ ಇದ್ದೀನಿ, ಇನ್ನ ಕಲರ್ ಮಾಡಬೇಕು.
ಚಳಿಗೆ ನಿದ್ದೆ ಬಂದ್ಬಿಡ್ತು. ಅದು ಯೋಚನೆ.
ಹ್ಞೂ ಓಕೆ ಬಿಡು, ಪರವಾಗಿಲ್ಲ.
ಏನದು ತಲೆ ಮೇಲೆ ಇರೋದು? ಏನೋ ಹಿಂಗೆ ಮಾಡಿದೀಯ? ನಿನ್ ತಲೆ ಅಲ್ವೇ ಡ್ರಾಯಿಂಗಲ್ಲಿರೋದು?
ಗೊತ್ತು. ಏ ಮರಗಳು ಕಣೆ,
ಬಿಲ್ಡಿಂಗ್ ಮೇಲೆ ಮರ ಕಟ್ಟಿದ್ದಾರೆ.
ಹ್ಞೂ
ಅಲ್ಲಿ ನೋಡಲ್ಲಿ, ಆ ಬಿಲ್ಡಿಂಗ್ ಇಂದ ತಾನೇ ಮರ ಇರುತ್ತೆ, ಅದಕ್ಕೆ ಬಿಲ್ಡಿಂಗ್ ಇಂದ ಮರ.
ಈ ಚಳಿ ಒಳಗೆ ಯಾವ ಡಯಟು ಪಯಟು ಮಾಡೋಕ್ಕೂ ಕಷ್ಟನೇ. ಬಿಸಿ ಬಿಸಿ ಕಾಫಿ ಕಟ್ಕೊಂಡು ಕುಡಿತೀವಿ.
ನಂದಂತೂ ಸೂಪರ್ ಡಯಟ್, ಯಾರು ಮೆಚ್ಚಕ್ಕಾಗಲ್ಲ ಅಷ್ಟು ಚೆನ್ನಾಗಿ.
ಹ್ಞೂ ನೀನು ಸೂಪರ್ ಬಿಡವ,
ನಾನು ತಿನ್ನೋದೆಲ್ಲ ಹೆಲ್ತ್. ಅದೇ ಬೇಗ.
ಸೂಪರ್, ಕಲ್ತ್ಕೋಬೇಕು ಅವಳ ಹತ್ರ. ಇವತ್ತಿನ ವಿಡಿಯೋ ಇವತ್ತಿನ ದಿನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತುಂಬ ಚಳಿ ಚಳಿ ಕಾರಣ ಚಳಿ ಚಳಿ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಯಾರಿಗೆಲ್ಲ ಇಷ್ಟ ಆಯಿತು ಸಬ್ಸ್ಕ್ರೈಬ್ ಮಾಡಿ, ತುಂಬ ಇಷ್ಟ ಆಗಿದರೆ ಲೈಕು ಕಮೆಂಟು ಶೇರ್ ಕೂಡ ಮಾಡಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Tata, bye bye, take care.